ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಅಕ್ಕಿಯಲ್ಲಿ ಸಾಬೂದಾನಿಯನ್ನು ಹಾಕಿ ದೋಸೆ ಮಾಡೋದನ್ನು ನೋಡಿದ್ದೀರಾ, ಇಡ್ಲಿ ಮಾಡೋದನ್ನು ನೋಡಿದ್ದೀರಾ? ಆದ್ರೆ ಸಾಬೂದಾನಿ ಒಳಗೆ ದೋಸೆ ಹಿಟ್ಟನ್ನು ಹಾಕೋದು ಎಲ್ಲಾದರೂ ನೋಡಿದ್ದೀರಾ? ಇಲ್ಲ ಅಂದರೆ ನೋಡಿ. ಇವತ್ತಿನ ವಿಶೇಷ ಏನಪ್ಪ ಅಂತಂದ್ರೆ, ಸಾಬೂದಾನಿ ಒಳಗೆ ದೋಸೆ ಹಿಟ್ಟನ್ನು ಹಾಕಿದ್ರೆ ಏನಾಗುತ್ತೆ ಅನ್ನೋದೇ ಇವತ್ತಿನ ವಿಶೇಷ ರೆಸಿಪಿ. ಬನ್ನಿ ಬಂಧುಗಳ, ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡಿಬಿಡೋಣ. ಮೊದಲಿಗೆ ನೋಡ್ರಿ, ನಾವು ಒಂದು ಕಪ್ ಸಾಬೂದಾನಿಯನ್ನು ತೊಗೊಂಡೀನಿ ರೀ. ಇದು ದಪ್ಪನ ಸಾಬೂದಾನಿ ರೀ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೀನಿ ರೀ. ಇದ್ರಾಗ ಈಗ ಎರಡು ನಮೂನಿ ಬರ್ತಾವ್ರಿ. ಸಣ್ಣ ಸಾಬೂದಾನಿ ಬರ್ತೈತೆ ರೀ, ದಪ್ಪನ ಈ ಸಾಬೂದಾನಿ ಬರ್ತೈತಿ. ನಾವು ಉಸುಳಿ ಮತ್ತು ಕಿಚಡಿ ಮಾಡ್ತೀವಲ್ರಿ, ಅದೇ ಸಾಬೂದಾನಿ ರೀ ಇದು. ಒಂದೇ ಸಲ ನಾವು ನೀರು ಜಾಸ್ತಿ ಹಾಕಿ ಚೆನ್ನಾಗಿ ಇದನ್ನು ತೊಳೆದು ಬಿಡ್ಬೇಕ್ರಿ. 2-3 ಸಲ ತೊಳೆಯೋ ಅವಶ್ಯಕತೆ ಇಲ್ಲ, ಒಂದೇ ಸಲ ತೊಳೀರಿ ಚಲೋ ಹೊತ್ನ್ಯಾಗ ಜಾಸ್ತಿ ನೀರು ಹಾಕ್ಕೊಂಡು. ಈಗೆಲ್ಲ ನಾನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಿಕ್ಕಿನ್ರೆ ಅದನ್ನ ಈಗ ನೀರ ತೆಗ್ಯಾಕತ್ತೀನಿ ರೀ. ಈಗ ಎಷ್ಟು ಉಳಿದಂಗೆ ನೀಟಾಗಿ ನೀರನ್ನೆಲ್ಲ ಬಸ್ಕೊಂಬಿಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಪಕ್ಕನಿರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರಿ. ಎಲ್ಲರ್ಕಿಂತ ಮುಂಚಿತವಾಗಿ ನೀವು ನೋಡ್ತೀರಿ. ಈಗ ನೋಡ್ರಿ, ನೀರೆಲ್ಲ ಬಸ್ಕೊಂಡು ಬಂದೆ ರೀ ನಾನು. ಈಗ ಅದ್ರೊಳಗೆ ನಾವು ಎಷ್ಟು ಸಾಬೂದಾನಿ ತೊಗೊಂಡಿವಿ ಅದಕ್ಕಿಂತ ಸ್ವಲ್ಪ ಕಮ್ಮಿ ನೀರನ್ನು ಹಾಕ್ಕೊಂಡು ನೀಟಾಗಿದೆ ಸಾಬೂದಾನಿ ಎಲ್ಲ ನೀರೊಳಗೆ ಮುಣಗ್ಬೇಕು ರೀ. ಒಂದೇ ಲೇಯರ್ ನೀರು ನಿಂದಿರ್ಬೇಕು, ಕಾಣತೈತದಲ್ರಿ. ಇದು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇದು ಇವಾಗೆಲ್ಲ ನೀರು ಅದು ಕುಡಿಬೇಕು ಅಂತಂದ್ರೆ 2.5 ತಾಸಿನಿಂದ 3 ತಾಸು ಬೇಕಾಗತ್ತೆ ರೀ. ಈಗ ಒಂದು 2 ತಾಸನ್ಯಾಗ ಚೆಕ್ ಮಾಡ್ಕೋರಿ, ಅದು ಚೆನ್ನಾಗಿ ನೀರೆಲ್ಲ ಕುಡ್ದಿತ್ತು, ನೀರೇನು ಇಲ್ಲ ಅಂದರೆ ನೀವು ಮಾಡ್ಕೋಬಹುದು. ಅಂದ್ರೆ ಒಂದೊಂದು ಸಾಬೂದಾನಿ ಜಾಸ್ತಿ ಟೈಮ್ ತೊಗೋತಾವೆ, ಒಂದೊಂದು ಸಾಬೂದಾನಿ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಈಗ ನೀಟಾಗಿ ನಾನು ಎಷ್ಟು ಮೆತ್ತಗಾಗಬೇಕಂತ ತೋರಿಸಿದೆ ರೀ. ಈಗ ನೋಡಿರಿ, ಎಲ್ಲ ನೀರು ಕುಡ್ದೈತ್ರಿ ನಮ್ಮದು, ಎಷ್ಟು ಉದೂರ ಐತೆ ನೋಡ್ರಿ. ಇಲ್ಲ ನೋಡ್ರಿ, ಈ ರೀತಿ ಇರ್ಬೇಕ್ರಿ ನಮ್ಮ ಸಾಬೂದಾನಿ. ನಮ್ಮ ಕೈಗೇನು ನೀರು ಹತ್ತಬಾರ್ದು, ಮೆತ್ತಗಾಗಿರಬೇಕು, ಪುಡಿ ಪುಡಿ ಇರಬೇಕು. ಈಗ ಅದನ್ನು ಪಕ್ಕಕ್ಕೆ ಇಡ್ರಿ. ಈಗ 1 ಕಪ್ಪಿನಷ್ಟು ಶೇಂಗಾ ಬೀಜನ ಇದನ್ನು ಹುರ್ಕೋಬೇಕ್ರಿ ನಾವು. ಲೋ ಫ್ಲೇಮ್ನೊಳಗೆ ಸ್ವಲ್ಪ ಚಲೋ ಹೊತ್ನ್ಯಾಗ ಹುರ್ಕೋರಿ. ಹೈ ಫ್ಲೇಮ್ನಾಗ ಹುರಿದ್ರಿ ಅಂದ್ರೆ ಮ್ಯಾಲೆ ಕಲರ್ ಬರ್ತೈತ್ರಿ, ಒಳಗೆ ಸರಿಯಾಗಿ ಆಗಂಗಿಲ್ಲ ರೀ. ಈಗ ನಮ್ಮದು ಹುರಿತಾ ಹುರಿತಾ ನೋಡ್ರಿ, ಸಿಪ್ಪೆ ಎಲ್ಲ ಬಿಚ್ಚಾಕತ್ತೈತೆ ನೋಡ್ರಿ. ಈಗ ಇದು ಪರ್ಫೆಕ್ಟ್ ಆಗೈತೆ ರೀ. ನಮ್ಮ ಶೇಂಗಾ ಚೆನ್ನಾಗಿ ಫ್ರೈ ಆಗ್ಯಾವ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಈಗ ಆಫ್ ಮಾಡಿಕೊಂಡು ಅದ ಪ್ಯಾನ್ನೊಳಗೆ ಬಿಡ್ರಿ. ಅದ ಜಳ ಇರ್ತೈತಲ್ರಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾವ್ರಿ. ಆಫ್ ಮಾಡಿದ ಮೇಲೆ 1-2 ಸರಿ ಕೈಯಾಡ್ರಿ, 1-2 ಸರಿ ಕೈಯಾಡಿ ಬಿಡ್ರಿ. ಈಗ ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಇದಕ್ಕೆ ನಮಗೆ ಸ್ಪ್ರಿಂಗ್ ಆನಿಯನ್ ಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ, ನಾನಿಲ್ಲೇ ಒಂದು 8-10 ತೊಗೊಂಡೀನಿ ರೀ ಅವನ್ನ.
ಈಗ ನಮಗೆ ಈ ಈರುಳ್ಳಿನ ಕಟ್ ಮಾಡಿ ತಕೊಂಬಿಡೋಣ್ರಿ. ನಮಗಿದೇನು ಉಳ್ಳಾಗಡ್ಡಿ ತಪ್ಪಲೈತಲ್ರಿ, ಅದು ಬೇಕ್ರಿ ನಮಗೆ. ಅದಕ್ಕೋಸ್ಕರ ನಾವು ಈರುಳ್ಳಿ ಎಲ್ಲನೂ ಕಟ್ ಮಾಡಿ ತೆಗ್ಯಾಕತ್ತೀನಿ ರೀ ನಾ ಈಗ ಇದನ್ನು. ಆ ಈರುಳ್ಳಿ ಕಟ್ ಮಾಡಿದ್ದು ನಾವು ಅಡುಗೆ ಉಪಯೋಗಿಸ್ಕೋಬಹುದು, ಇಲ್ಲ ನಾವು ಊಟದ ಜೊತೆಗೆ ಕೂಡ ಹಾಗೆ ಕೂಡ ನಾವು ತಿನ್ಬೋದು. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ನಮ್ಮ ಊಟದ ಜೊತೆಗೆ ಈ ಈರುಳ್ಳಿ ಭಾಳ ರುಚಿ ಇರ್ತೈತೆ ರೀ. ಈಗ ಇದನ್ನು ನೋಡ್ರಿ, ಕೆಳಗಿಂದ ನಮಗೆ ಸ್ವಲ್ಪ ಹಾಳಾಗಿದ್ದಿರ್ತೈತಲ್ರಿ, ಅದೆಲ್ಲ ತೆಗೀರಿ. ಸ್ವಲ್ಪ ಒಣಗಿದಂಗಾಗಿದ್ದು ಹಾಳಾಗಿದ್ದಿರ್ತೈತ್ರಿ ಅದು, ಅದೆಲ್ಲ ತೆಗೀರಿ. ಮತ್ತೀಗ ಮಳೆಗಾಲ ಆಗಿರೋದ್ರಿಂದ ಅದರಲ್ಲಿ ಸ್ವಲ್ಪ ನಮಗೆ ವೇಸ್ಟ್ ಅನ್ನೋದು ಜಾಸ್ತಿ ಬರ್ತಿರ್ತೈತೆ ರೀ. ಎಲ್ಲನೂ ನೀಟಾಗಿ ತಕೊಂಡ್ಬಿಡ್ರಿ. ಈಗ ಹಿಂಗೆ ಓಪನ್ ಮಾಡಿರಿ, ಅದರೆಲ್ಲ ನೋಡಿರಿ ಹಿಂಗೆ ಕೊಳತದ್ದಿರ್ತೈತೆ ರೀ, ಹಿಂಗೆ ಹಾಳಾಗೈತೆ ಹೌದಿಲ್ಲ ರೀ, ಅದು ವೇಸ್ಟ್ ಆಗೈತೆ ರೀ ಅದು. ಅದನ್ನ ಎಂಥವೆಲ್ಲ ತೆಗೆದ್ಬಿಡ್ರಿ. ಹಿಂಗೆ ಹಣ್ಣು ಹರಿದಿದ್ದು ಅಂಥವೆಲ್ಲ ನೋಡಿ ನೋಡಿ ತೆಗೆದ್ಬಿಡ್ರಿ ಅವನ್ನ. ಈಗ ಮ್ಯಾಲಿಂದ ಸ್ವಲ್ಪ ಸಿಪ್ಪೆ ಅಂಥದ್ದು ಏನರ ಇತ್ತು ಅಂದ್ರೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊರಿ. ಈಗ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೊಂದು ಸಲ ಚೆಕ್ ಮಾಡ್ಕೊಂಡ್ರು ನೋಡಿರಿ, ಕೈಯಾಗ ಹಿಡ್ಕೊಂಡು ಚೆಕ್ ಮಾಡ್ಕೊಳ್ತೀನಿ. ಸೆಂಟ್ರ್ನೊಳಗೆ ಹಿಂಗೆಲ್ಲ ನೋಡ್ಕೊರಿ, ಅದ್ರೊಳಗೆ ಹಾಳಾಗಿದ್ದಿತ್ತು ನೋಡಿರಿ. ಹೀಗೆಲ್ಲ ಚೆಕ್ ಮಾಡ್ಕೊಂಡು ಕಟ್ ಮಾಡ್ಕೊರಿ. ಫಸ್ಟ್ ನೀವು ಕಟ್ ಮಾಡ್ಬೇಕಾದ್ರೆ ಹಂಗೆ ಕಟ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೀಟಾಗಿ ತೊಳೀರಿ ಮೊದಲು ಅದನ್ನು. ತೊಳೆದು ಬಟ್ಟೆ ಮೇಲೆ ಹಾಕ್ರಿ. ಬಟ್ಟೆ ಮೇಲೆ ಹಾಕಿದ ಮೇಲೆ ನೀರಿನ ಅಂಶ ಎಲ್ಲ ಹೋಗ್ತೈತ್ರಿ. ನೀವು ಈರುಳ್ಳಿ ಮುಂದಿನ ಭಾಗ ಕಟ್ ಮಾಡಿ ತೊಳ್ಯಾಕೆ ಹೋಗ್ಬ್ಯಾಡ್ರಿ, ನೀರು ಒಳಗೆ ಹೋಗ್ಕೋತೈತ್ರಿ ಅದು. ಆ ಈರುಳ್ಳಿ ಸಮೇತನ ತೊಳೀರಿ, ಅಂದ್ರೆ ನೀರು ಒಳಗೆ ಹೋಗ್ಕೊಳಂಗಿಲ್ಲ ರೀ. ನೀವು ಈರುಳ್ಳಿ ಕಟ್ ಮಾಡಿದ್ರೆ ಅಂದ್ರೆ ಒಳಗೆ ಏನಾಯ್ತು ರೀ, ಪೈಪಿನ ಗತಿ ಆಗ್ತೈತ್ರಿ, ಅದು ನೀರು ಒಳಗೆ ಹೋಗ್ಕೊಂಡ್ಬಿಡ್ತಾವ್ರಿ ಅವು. ಅವು ನೀರು ಹೊರಗೆ ಬರಂಗಿಲ್ಲ ರೀ. ಅದಕ್ಕೋಸ್ಕರ ಹಂಗೆ ತೊಳೆದು ನೀಟಾಗಿ ಸಣ್ಣಗೆ ಕಟ್ ಮಾಡ್ಕೊಂಡ್ರಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿಕ್ಕ ಚಿಕ್ಕಗೆ ಕಟ್ ಮಾಡ್ಕೊರಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೇನಿ ರೀ. ಇನ್ನು ನೆಕ್ಸ್ಟ್ ನಮಗೆ ಬೇಕಾಗೋದು ಕೊತ್ತಂಬರಿ ರೀ. ಈಗ ಒಂದು ಅರ್ಧ ಸೂಡಿನಷ್ಟು ಕೊತ್ತಂಬರಿಯನ್ನು ನಾನಿಲ್ಲೇ ನೀಟಾಗಿ ತೊಳೆದ ಫ್ಯಾನಿನ ಕೆಳಗೆ ಹಾಕಿದ್ದೆ ರೀ. ತೇವಾಂಶ ಎಲ್ಲ ಹೋಗೈತೆ, ಅದ್ರ ಕಂಪ್ಲೀಟಾಗಿ ತೇವಾಂಶ ನಿಲ್ರಿ. ಹಸಿ ಅಂಶ ಏನೂ ಇರಬಾರ್ದು ರೀ, ಫ್ರೆಶ್ ಇರಬೇಕು ಕೊತ್ತಂಬರಿ, ಆದ್ರೆ ಒಣಗಿರಬಾರ್ದು ರೀ ಅದು. ನಮಗೆ ಹಸಿ ಇರುವ ಕೊತ್ತಂಬರಿನೇ ಬೇಕು, ತೇವಾಂಶ ಇರಬಾರ್ದು. ಅದಕ್ಕೆ ಹಿಂದಿನ ಭಾಗ ನಾವು ಎಲ್ಲ ಕಟ್ ಮಾಡಿಕೊಂಡು ಬರೀ ಕೊತ್ತಂಬರಿ ಅಷ್ಟೇ ತೊಗೊಂಡಿದ್ರೆ ಸ್ವಲ್ಪ ಎಳೆ ಕಡ್ಡಿ ಇರ್ತೈತೆ ರೀ ಅದ್ರ. ಅದನ್ನು ನಾವೀಗ ನೀಟಾಗಿ ಕಟ್ ಮಾಡ್ಕೊಂಡ್ರಿ ಚಿಕ್ಕ ಚಿಕ್ಕದಾಗಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕ್ರಿ. ಇದನ್ನು ಕೂಡ ಅದೇ ತಟ್ಟಿಗೆ ಹಾಕ್ಕೊಂಡೆ ರೀ. ಈಗ ಇದಕ್ಕೆ ನೋಡ್ರಿ ಒಂದು ಆಲೂಗಡ್ಡೆ ರೀ. ನಿಮಗೆ ಫುಲ್ ಯಾಕೆ ತೋರ್ಸಾಕತ್ತೀನಿ ನಾನಂದ್ರೆ ಮೆಜರ್ಮೆಂಟ ಕ್ವಾಂಟಿಟಿ ಎಲ್ಲ ಅರ್ಥ ಆಗುತ್ತೆ ನಿಮ್ಗೆ ಅಂದ್ಕೊಂಡು ಫುಲ್ಲ ತೋರ್ಸಾಕತ್ತೀನಿ ರೀ. ಇದು ಬೇಯಿಸಿರುವಂಥದ್ದು ಸಿಪ್ಪೆ ತಕ್ಕೊಂಡೇನಿ ರೀ ನಾನು ಇದನ್ನು. ಕೆಲವ್ರು ಹೇಳ್ತಾರೆ ಸಿಪ್ಪೆ ತೆಗೆಯೋದು ಅದೆಲ್ಲ ತೋರಿಸ್ಬೇಡ್ರಿ, ಏನು ತೋರಿಸ್ಬೇಡ್ರಿ, ಡೈರೆಕ್ಟಾಗಿ ಮಾಡೋದು ತೋರಿಸ್ರಿ ಅಂತ. ಡೈರೆಕ್ಟಾಗಿ ಮಾಡೋದು ತೋರಿಸಿದ್ರೆ ನಾ ಎಷ್ಟು ಕ್ವಾಂಟಿಟಿ ತೊಗೊಂಡಿವಿ ಅನ್ನೋದು ಕೆಲವ್ರಿಗೆ ಅರ್ಥ ಆಗ್ತೈತಿ, ಕೆಲವ್ರಿಗೆ ಅರ್ಥ ಆಗಂಗಿಲ್ಲ ರೀ. ಎಲ್ಲಾರ್ಗಿ ನೀಟಾಗಿ ಕಂಪ್ಲೀಟಾಗಿ ಅರ್ಥ ಆಗಬೇಕು, ಎಲ್ಲರೂ ಪರ್ಫೆಕ್ಟಾಗಿ ಮಾಡಬೇಕು ಅಂದ್ರೆ ನಾವು ಈ ಪ್ರೊಸೀಜರನ್ನು ಫುಲ್ ನಾವು ವಿಡಿಯೋನ ಎಷ್ಟೆಷ್ಟು ತೊಗೊತೀವಿ, ಹೆಂಗೆ ಮಾಡ್ತೀವಿ ಅಂತ ತೋರಿಸಿದ್ವಿ ಅಂದ್ರೆ ಆರಾಮಾಗಿ ಎಲ್ಲರೂ ಮಾಡ್ಕೋಬಹುದು ಅನ್ನೋ ಉದ್ದೇಶದಿಂದ ಫುಲ್ ವಿಡಿಯೋನ ತೋರಿಸ್ತೀನಿ ರೀ ನಾನು. ವಿಡಿಯೋ ಸ್ವಲ್ಪ ಲೆಂತಿ ಆಗ್ಬೋದು, ಆದ್ರೆ ಪರ್ಫೆಕ್ಟಾಗಿ ಎಲ್ಲರೂ ಮಾಡ್ತೀರಿ, ಯಾವುದೇ ಕನ್ಫ್ಯೂಷನ್ ಇಲ್ಲದೇ ಆರಾಮಾಗಿ ಎಲ್ಲರೂ ಮಾಡ್ಕೋಬೋದು ಅನ್ನೋ ಉದ್ದೇಶದಿಂದ ನಾ ಫುಲ್ ತೋರಿಸ್ತೇನೆ ರೀ. ಈಗ ಇದನ್ನು ನೋಡಿರಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡೇನಿ ರೀ ನಾನು.
ಚೆನ್ನಾಗಿ ಬೇಯಿಸ್ಕೊರಿ. ಬೇಯಿಸ್ಕೊಂಡ ನಂತರ ಸಿಪ್ಪೆ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ನಾ ಈಗ ತೋರಿಸೋದ್ರಿಂದ ನಿಮಗೇನು ಡೌಟೇ ಇರಂಗಿಲ್ಲ ರೀ. ಎಷ್ಟು ಕ್ವಾಂಟಿಟಿ ಐತಿ, ಅದು ಎಷ್ಟು ಈರುಳ್ಳಿ ಐತಿ, ಮತ್ತು ಎಷ್ಟು ನಾ ಆಲೂಗಡ್ಡೆ ತೊಗೊಂಡೆ, ಎಷ್ಟು ಸಾಬೂದಾನಿ ತೊಗೊಂಡೆ, ಎಷ್ಟು ನೀರು ಹಾಕಿದೆ, ಎಲ್ಲ ನೀಟಾಗಿ ಕಂಪ್ಲೀಟಾಗಿ ಸವಿಸ್ತಾರವಾಗಿ ನಾವು ಹೇಳಿದ್ವಿ ಅಂತಂದ್ರೆ ಯಾವುದೇ ಡೌಟ್ ಇರ್ಲಾರ್ದನ ಪರ್ಫೆಕ್ಟಾಗಿ ನೀವು ಕೂಡ ಮಾಡ್ಕೋತೀರಿ. ಈಗೆಲ್ಲಾನು ನೋಡಿರಿ, ನಾನೀಗ ಮ್ಯಾಶ್ ಮಾಡ್ಕೊಂಡೇನಿ ರೀ. ಒಂದು ಮುದ್ದೆ ಕೋಲು ತೊಗೊಂಡು ಮ್ಯಾಶ್ ಮಾಡ್ಕೊಂಡಿರಿ ನಾನು. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾತಂದ್ರೆ ಒಂದೇ ಗ್ರೌಂಡ ಮಿಕ್ಸಿನೊಳಗೆ ಹಾಕಿ ಗಡ್ರ ಅನ್ನಿಸ್ಕೊಂಡು ಬರ್ಬೋದು ರೀ. ಅದ್ರ ಅವಶ್ಯಕತೆ ಬೀಳಂಗಿಲ್ಲ ರೀ. ನಾವು ಕುದಿಸಿರ್ತೀವಲ್ಲ ರೀ, ಆವಾಗಲೇ ನಾವು ಮ್ಯಾಶ್ ಮಾಡಿದ್ವಿ ಅಂದ್ರೆ ಮೆತ್ತಗಾಗತ್ತೆ ರೀ ಅದು. ಈಗ ಇದು ಶೇಂಗಾ ಕೂಡ ನಮ್ದು ಕಂಪ್ಲೀಟಾಗಿ ತಣ್ಣಗಾಗೈತೆ ನೋಡಿರಿ ಇದು. ಅದನ್ನೀಗ ತಿಕ್ಕಿ ಸಿಪ್ಪೆಯನ್ನು ತಕ್ಕೊಂಡ ಬರ್ತೀನಿ ರೀ ನಾನು. ನೀವೇನಾದರೂ ಭಾಳ ಪ್ರಮಾಣ ಮಾಡಾಕತ್ತೀರಿ, ಭಾಳ ಶೇಂಗಾ ಹುರ್ಕೊಂಡಿರಿ ಅಂತಂದ್ರೆ ಈ ಹುರಿದಿರುವಂಥ ಶೇಂಗಾ ತಣ್ಣಗಾದ ನಂತರ ಒಂದು ಬಟ್ಟೆ ಒಳಗೆ ಹಾಕಿ ಪಟ ಪಟ ಬಡಿದ್ರಂದ್ರೆ ಸಿಪ್ಪೆಲ್ಲ ಕ್ಲೀನ್ ಆಗತ್ತೆ ರೀ. ನಾನೀಗ ಸ್ವಲ್ಪ ಕ್ವಾಂಟಿಟಿ ಅಲ್ರಿ, ಅದಕ್ಕೋಸ್ಕರ ಕೈಯಿಂದ ತಿಕ್ಕಿ ಸಿಪ್ಪಿ ತಕ್ಕೊಂಡು ಬಂದೇನಿ ರೀ. ಈಗ ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇದಕ್ಕೊಂದಿಷ್ಟು ಜೀರಿಗೆ ಹಾಕ್ಕೊಂಡೇನಿ ರೀ, 1 ಚಮಚದಷ್ಟು ರೀ. ಮತ್ತು 1 ಚಮಚದಷ್ಟು ಕಲ್ಲುಪ್ಪು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಸ್ವಲ್ಪ ರಫ್ ಮಾಡ್ಕೋಬೇಕ್ರಿ, ದಪ್ಪನ ಮಾಡ್ಕೋಬೇಕ್ರಿ. ಇದನ್ನು ರಿವರ್ಸ್ ಪಲ್ಸ್ನಲ್ಲಿ ಮಾಡಿದ್ರಿ ಅಂತಂದ್ರೆ ದಪ್ಪ ಆಗತ್ತೆ ರೀ ಅದು. ಅದನ್ನು ಕೂಡ ತೋರಿಸ್ಬ್ಯಾಡ್ರ ತೋರಿಸ್ಬ್ಯಾಡ್ರ ಅನ್ನಕತ್ತೀರಂಥೇಳಿ ನಾನು ಗ್ರ್ಯಾಂಡ್ ಮಾಡ್ದನ ತೋರಿಸಿಲ್ಲ ರೀ. ಸಾಕಷ್ಟು ಸಾರಿ ರಿವರ್ಸ್ ಪಲ್ಸ್ನಾಗ ಯಾವ ರೀತಿ ಮಾಡ್ಬೇಕಂತ ತೋರ್ಸಿನ್ರ, ಅದಕ್ಕೋಸ್ಕರ ಇವತ್ತು ನಾನು ಅದನ್ನು ತೋರಿಸಿಲ್ಲ ರೀ. ಈಗ ನೋಡ್ರಿ, ಇಷ್ಟು ದಪ್ಪ ಇರ್ಬೇಕ್ರಿ ನಮಗಿದು. ಈಗ ಇದನ್ನು ಪಕ್ಕಕ್ಕಿಡ್ರಿ. ಇನ್ನು ಮುಂದೆ ಏನು ಮಾಡೋದಪ್ಪ ಅಂದ್ರೆ ನೆನೆಸಿರುವಂಥ ಸಾಬೂದಾನಿ ತಗೋರಿ. ನೋಡ್ರಿ, ಅದು ಎಷ್ಟು ಉದುರು ಉದುರು ಐತ್ರಿ ನಮ್ಮ ಸಾಬೂದಾನಿ, ಹಿಂಗೆ ಇರ್ಬೇಕ್ರಿ. ಅಂದ್ರೆ ನಮ್ಮ ಪರ್ಫೆಕ್ಟ್ ಆಗತ್ತೆ ರೀ ಮಾಡ್ತಿರುವಂಥ ರೆಸಿಪಿ. ಇನ್ನು ಮುಂದೆ ಏನಪ್ಪ ಅಂತಂದ್ರೆ ಇದು ನೋಡ್ರಿ ದೋಸೆ ಹಿಟ್ಟು ರೀ. ಈ ದೋಸೆ ಹಿಟ್ಟು ಎಷ್ಟು ತೊಗೋಬೇಕಪ್ಪ ನಾವು ಅಂತಂದ್ರೆ, ನೀವು ಸಾಬೂದಾನಿ ಎಷ್ಟು ತೊಗೊಂಡಿರಲ್ಲ, 1 ಕಪ್ ತೊಗೊಂಡಿರೋದಿಲ್ಲ ರೀ, 1 ಕಪ್ ದೋಸೆ ಹಿಟ್ಟನ್ನು ತೊಗೊಳ್ರಿ. ಈ ನನ್ನ ಸೌಟ 1 ಕಪ್ಪಿನ ಮೆಜರ್ಮೆಂಟ್ ಐತ್ರಿ, ಅದಕ್ಕೆ ನಾ ಸೌಟಿನಿಂದ ಹಾಕ್ಕೊಳಕತ್ತೀನಿ ರೀ ನಾನು. ಇನ್ನು ಮುಂದೆ ಏನು ಮಾಡೋದು ಅಂತಂದ್ರೆ ನಾವು ಇದಕ್ಕೊಂದು ಸ್ವಲ್ಪ ಬೇಸಿಕ್ ಮಸಾಲಾನ ಸೇರಿಸ್ಬೇಕ್ರಿ. ಅದು ಎಲ್ಲ ಮನ್ಯಾಗಿರುವಂಥವ ರೀ, ಎಲ್ಲರ ಮನ್ಯಾಗೂ ಇರ್ತಾವ್ರಿ ಇವು. 1 ಚಮಚದಷ್ಟು ಧನಿಯಾ ಪೌಡರ, 1 ಚಮಚೆ ಕಾಳು ಮೆಣಸನ್ನು ತರಿ ತರಿಯಾಗಿ ಕುಟ್ಟಿ ಪುಡಿ ಮಾಡ್ಕೊಂಡೇನಿ ರೀ, ಅದು ಹಾಕ್ಕೊಂಡೇನಿ ರೀ. 1 ಚಮಚದಷ್ಟು ಬ್ಯಾಡಗೆ ಚಿಲ್ಲಿ ಪೌಡರ, 2 ಚಿಟಿಕೆಯಷ್ಟು ಅರಿಶಿಣವನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ನೀವು ಜಾಸ್ತಿ ಖಾರ ಹಾಕಕ್ಕೆ ಹೋಗ್ಬೇಡ್ರ, ಯಾಕಂದ್ರೆ ನಮ್ಮ ಪೆಪ್ಪರ್ನಲ್ಲಿ ಕೂಡ ಖಾರ ಇರ್ತೈತೆ ರೀ. ಸ್ವಲ್ಪ ಲೈಟ್ ಆಗ್ಬೇಕ್ರಿ ಖಾರ, ಇದು ಜಾಸ್ತಿ ಖಾರ ಆಗಬಾರ್ದ್ರಿ. ಇದು ನಾವು ಮಾಡ್ತಿರುವಂಥ ರೆಸಿಪಿ ಸ್ವಲ್ಪ ಲೈಟ್ ಖಾರ ಇರ್ಬೇಕ್ರಿ. ಅದಕ್ಕೋಸ್ಕರ ನಾನಿಲ್ಲಿ ಏನೇನು ಸ್ವಲ್ಪ ಬ್ಯಾಡಗೆ ಚಿಲ್ಲಿ ಪೌಡ್ರ್ ಅಂದ ಹಾಕ್ಕೊಂಡಿನ್ರ. ನಾನಿಲ್ಲಿ ಜಾಸ್ತಿ ಖಾರ ಇರುವ ಪೌಡ್ರನ್ನ ನಾನು ಹಾಕ್ಕೊಂಡಿಲ್ಲ ರೀ. ಬ್ಯಾಡಗೆ ಚಿಲ್ಲಿ ಪೌಡ್ರ್ ಹಾಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರ್ತೈತಿ, ಟೇಸ್ಟ್ ಚೆನ್ನಾಗಾಗತ್ತೆ ರೀ. ಈಗ ನಾವೆಲ್ಲ ಹಾಕಿದ ಸಾಮಗ್ರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆತ್ರಿ. ಇನ್ನು ಇದ್ರೊಳಗೆ ನಾವು ಪೌಡ್ರ್ ಮಾಡ್ಕೊಂಡ್ವಲ್ರಿ ಶೇಂಗಾನ, ಅದನ್ನು ಹಾಕೋರಿ. ನಂತರ ಕಟ್ ಮಾಡಿರುವಂಥ ಸ್ಪ್ರಿಂಗ್ ಆನಿಯನ್ನ, ಕೊತ್ತಂಬರಿ ಹಾಕೋರಿ.
ಈಗ ಆಲೂಗಡ್ಡೆ ಪೇಸ್ಟ್ ಏನು ಮಾಡ್ಕೊಂಡ್ವಲ್ರಿ, ಆಲೂಗಡ್ಡೆ ಪೇಸ್ಟ್ ಹಾಕ್ರಿ. ಎಲ್ಲ ಮೆಜರ್ಮೆಂಟು, ಟಿಪ್ಸು, ಟ್ರಿಕ್ಸ್ ಪರ್ಫೆಕ್ಟಾಗಿ ನೀವು ಫಾಲೋ ಮಾಡಿದ್ರಿ ಅಂದ್ರೆ ತುಂಬ ಸರಿಯಾಗಿ ಬರುವಂಥ ಈ ರೆಸಿಪಿಯನ್ನು ನೀವು ಮಾಡ್ಬೋದು. ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಿ, ಪಾಸ್ ಮಾಡಿದ್ರಿ ಅಂದ್ರೆ ನಿಮಗೇನೂ ಅರ್ಥ ಆಗಂಗಿಲ್ಲ ರೀ, ಮಾಡ್ತಿರುವಂಥ ರೆಸಿಪಿ ಕೂಡ ಸರಿಯಾಗಿ ಆಗಂಗಿಲ್ಲ. ಅದಕ್ಕೋಸ್ಕರ ಮೊದಲಿನಿಂದ ಎಂಡ್ವರೆಗೆ ಎಲ್ಲಿ ಸ್ಕಿಪ್ ಮಾಡ್ದೆ ಪಾಸ್ ಮಾಡ್ದೆ ಫುಲ್ ವಿಡಿಯೋನ ನೋಡಿರಿ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೀರದು ಏನು ಹಾಕೋ ಅವಶ್ಯಕತೆ ಇಲ್ಲರಿ, ಹಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಹನಿ ನೀರನ್ನು ನಾವಿಲ್ಲಿ ಉಪಯೋಗಿಸ್ತಾ ಇಲ್ಲ. ಈಗ ನೀಟಾಗಿ ನೋಡ್ರಿ, ನಾವು ಎಲ್ಲ ನೀಟಾಗಿ ಮಿಕ್ಸ್ ಆಗತ್ತೆ ರೀ. ಅದು ನಮ್ಮ ಆಲೂಗಡ್ಡೆ ಪೇಸ್ಟ್ ಏನಿರ್ತೈತಲ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳುತ್ತೆ ರೀ ಅದು. ಅದ್ರೊಳಗೆ ನಾವು ಮತ್ತೊಂದಿಷ್ಟು ದೋಸೆ ಹಿಟ್ಟನ್ನು ಹಾಕಿವ್ರೆ. ದೋಸೆ ಹಿಟ್ಟು ಹಾಕೋದ್ರಿಂದ ಏನಾಗತ್ತೆ ರೀ, ಮಾಡ್ತಿರುವಂಥ ರೆಸಿಪಿ ತುಂಬ ಡಿಫ್ರೆಂಟಾಗಿ ಬರ್ತೈತೆ ರೀ. ಆಲೂ ಹಾಕೋದ್ರಿಂದ ಎಣ್ಣೆ ಜಾಸ್ತಿ ಹಿಡಿಯಲ್ಲ ರೀ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡಿದೀವಿ ರೀ ನಾವೀಗ. ಈಗ ನಮ್ಮ ರೆಸಿಪಿಗೆ ಮಾಡಕ್ಕೆ ಬೇಕಾಗುವಂಥ ಪರ್ಫೆಕ್ಟ್ ಬ್ಯಾಟರ್ ರೆಡಿ ಆತ್ರಿ. ಈಗ ಒಂದು ಬೌಲಿನೊಳಗೆ ನೀರು ತೊಗೋರಿ, ಕೈ ಅದ್ರಿ, ಹಿಂಗೆ ಕೈ ಅದ್ದಿ ಒಂದು ಉಂಡೆ ಅಷ್ಟು ಹಿಟ್ಟು ತಗೋರಿ, ಹಿಂಗೆ ತಗೋರಿ. ಅದೇನು ಉಂಡೆ ಕಟ್ಟಾಕೆ ಹೋಗ್ಬ್ಯಾಡ್ರಿ, ಹಂಗೆ ಚಪಟ ಮಾಡಿರಿ. ಹಂಗೆ ಚಪಟ ಮಾಡಿ ಈಗ ನಿಮ್ಮ ಹೆಬ್ಬೆರಳು ಏನೈತಲ್ರಿ ಅದನ್ನು ನೀರಾಗದ್ರಿ, ಹಿಂಗೆ ನೀರಾಗದ್ರಿ, ಸೆಂಟ್ರ್ನ್ಯಾಗ ಹೋಲ್ ಮಾಡಿರಿ. ಇಲ್ಲ ನೋಡ್ರಿ, ಹಿಂಗೆ ನೀಟಾಗಿ ಹೋಲಾಗತ್ತೆ ರೀ. ನಾವು ಕೈ ಅದ್ದಿದ್ವಿ ನೀರಾಗಂದ್ರೆ ನೀಟಾಗಿ ಹೋಲಾಗತ್ತೆ ರೀ. ಹಿಂಗೆ ಎಣ್ಣೆಯಾಗ ಬಿಡ್ರಿ ಅದನ್ನು. ಎಣ್ಣೆಯಾಗ ಬಿಡೋ ಮುಂದಾಗ ನೀಟಾಗಿ ನಿಮಗೆ ಕಾಣಂಗಿಲ್ಲ ಅಂದ್ಕೊಂಡು ನಾ ಇಲ್ಲೇ ಸಪ್ರೇಟಾಗಿ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಇನ್ನೊಂದು ಮಾಡೋದನ್ನು ತೋರಿಸ್ತೀನಿ ನೋಡ್ರಿ. ನಾವು ಹಿಂಗೆ ಒಂದಿಷ್ಟು ಹಿಟ್ಟು ತಗೋರಿ. ಹಿಟ್ಟು ತೊಗೊಂಡು ಅದನ್ನೇನು ಗುಂಡ ಗಿಂಡೆ ಏನು ಮಾಡೋದು ಬೇಕಾಗಿಲ್ಲ, ಹಿಂಗೆ ತೊಗೊಳ್ರಿ. ತೊಗೊಂಡು ಹೆಬ್ಬಳದ್ರೊಳಗೆ ಅದ್ದಿ ಸ್ವಲ್ಪ ಹಿಂಗೆ ಸೆಂಟ್ರ್ನ್ಯಾಗ ಹೋಲ್ ಮಾಡಿದ್ರಂದ್ರೆ ಸೈಜ್ನೊಳಗೆ ದೊಡ್ಡದಾಗತ್ತೆ, ಮತ್ತು ನಾವು ಒಳಗೆ ಕೂಡ ನೀಟಾಗಿ ಬೇಯ್ತೈತ್ರಿ. ಈಗ ಆಲ್ರೆಡಿ ಎಣ್ಣೆ ಬಿಸಿ ಮಾಡಾಕಿಟ್ಟಿನ್ರಿ, ಒಂಚೂರು ಹಾಕೊಂಡು ಚೆಕ್ ಮಾಡ್ಕೊರಿ. ಎಣ್ಣೆ ಬಿಸಿ ಆದ ನಂತರ ಹಾಕ್ಬೇಕ್ರಿ ನಾವು. ಚೆನ್ನಾಗಿ ಬಿಸಿ ಆದ ನಂತರ. ನಾವು ತಣ್ಣನ ಎಣ್ಣೆ ಒಳಗೆ ಹಾಕಿದ್ವಿ ಅಂದ್ರೆ ಅದು ಎಣ್ಣೆ ಹಿಡಿತೈತ್ರಿ, ಮತ್ತೆಲ್ಲ ಛಿದ್ರ ಛಿದ್ರ ಆಗತ್ತೆ ರೀ. ಅದಕ್ಕೆ ಸ್ವಲ್ಪ ಹಾಗೆ ಚೆಕ್ ಮಾಡಿ ನಂತರ ನಾವು ಹಾಕಾಕ ಶುರು ಮಾಡ್ಬೇಕ್ರಿ. ಈಗ ನೀಟಾಗಿ ಎಣ್ಣೆ ಬಿಸಿ ಆಗೈತ್ರಿ. ಅದ್ರೊಳಗೆ ನೋಡ್ರಿ ನಾನೀಗ ಈ ವಡಾನ ಹಾಕಾಕತ್ತೀನಿ ರೀ. ಅದ್ರೊಳಗೆ ಎಷ್ಟು ಹಿಡಿತಾವ ಅಷ್ಟು ಹಾಕ್ರಿ. ಈಗ ನಂದು ಇದ್ರೊಳಗೆ ಒಂದು 4 ಹಿಡಿತಾವ್ರಿ, ಅಷ್ಟು ಹಾಕ್ತೀನಿ ರೀ ನಾನು. ಈಗ 3 ಹಾಕಿನ್ರಿ, ಅದು ಸ್ವಲ್ಪ ಇದಾದ ನಂತರ ಮತ್ತೊಂದು ಸ್ವಲ್ಪ ಜಾಗ ಆಗತ್ತೆ ರೀ, ಇನ್ನೊಂದು ಹಾಕಿದ್ದೀನಿ ರೀ ಅಲ್ಲಿ. ಈಗ ಅವು ತನ್ನಿಂದ ತಾನೇ ಮ್ಯಾಲೆ ಎದ್ದು ಬಂದಾವು, ಸ್ವಲ್ಪ ಕಲರ್ ಚೇಂಜ್ ಆಗ್ಯಾವ ಅಂದಾಗ ಹೊಳ್ಳಿ ಸಾಕ್ಬೇಕ್ರ. ನೀವೆಲ್ಲ ಹಾಕಿದ್ದಾದ ನಂತರ ಫ್ಲೇಮನ್ನು ಹೈನಲ್ಲಿಡ್ರಿ. ಸ್ವಲ್ಪ ಉರಿ ಬೇಕಾಗತ್ತೆ ರೀ ಇದಕ್ಕೆ, ಅದಕ್ಕೋಸ್ಕರ ಸ್ವಲ್ಪ ಹೈನಲ್ಲಿಟ್ಟು ಸ್ವಲ್ಪ ಕಲರ್ ಮ್ಯಾಲೆ ಚೇಂಜ್ ಆಯಿತು, ಅವು ಸ್ಟಿಪ್ ಆಗ್ಯಾವು ಅಂದಾಗ ಹೊಳ್ಳಿ ಸಾಕ್ರಿ. ಅಲ್ಲಿವರೆಗೆ ಮುಟ್ಟಾಕ ಹೋಗಬೇಡ್ರಿ ಅವನ್ನ. ಈಗೆಲ್ಲಾನು ಹೊಳ್ಳಿ ಸಾಕಿದ ನಂತರ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಆಟು ಇಟು ಆಟು ಇಟು ತಿರುಗಿಸ್ಕೊಂತ ಕ್ರಿಸ್ಪಿ ಆಗ್ಬೇಕ್ರಿ ಅವು, ಒಳಗಡೆಗೆಲ್ಲ ನೀಟಾಗಿ ಬೇಯ್ಬೇಕ್ರಿ.
ಅಂದ್ರೆ ನಮ್ಮ ಸಾಬೂದಾನಿ ಅನ್ನೋದು ಏನೈತಲ್ರಿ, ನೀಟಾಗಿ ಮುತ್ತು ಮುತ್ತಾದಂಗೆ ಆಗ್ತಾವ್ರಿ. ಈಗ ನಿಮಗೆ ಕಾಣ್ತಿರ್ಬೋದು ಆ ಸಾಬೂದಾನಿ ಎಷ್ಟು ನೀಟಾಗಿ ಕಾಣಕತ್ತಾವ ಅಂಥೇಳಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಮಾಡ್ತಿರುವಂಥ ರೆಸಿಪಿ ತುಂಬ ಡಿಫ್ರೆಂಟ್ ಐತಿ. ಒಂದು ಸಲ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ತೀರಿ ನೀವು. ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಈಗ ಎರಡೂ ಕಡೆ ನಮ್ದು ನೀಟಾಗಿ ಫ್ರೈ ಆಯ್ತು ರೀ. ಅದನ್ನೀಗ ಎಣ್ಣೆಯಿಂದೆಲ್ಲ ತಕ್ಕೊಳಕತ್ತೀನಿ ರೀ. ಎಲ್ಲ ಹಿವನ್ನಾಗಿರುವಂಥ ಬಣ್ಣ ಬಂದವ್ರಿ, ಒಳಗಡೆ ಕೂಡ ಚೆನ್ನಾಗಿ ಫ್ರೈ ಆಗ್ಯಾವು. ನಮಗೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದು ಗೊತ್ತಾಗಂಗಿಲ್ಲ ಬಿಗಿನರ್ಸಿಗೆ ಅಂತಂದ್ರೆ, ಅದು ಕಂಪ್ಲೀಟಾಗಿ ಚೆನ್ನಾಗಿ ಕ್ರಿಸ್ಪಿ ಆತಂದ್ರೆ ಎಣ್ಣೆಯಲ್ಲಿನೆಲ್ಲ ನೊರೆ ಬರೋದು ನಿಂದಿರ್ತೈತ್ರಿ. ಈಗ ನೊರೆ ಕಾಣಕತ್ತೈತೇನ್ರಿ ನಿಮ್ಗೆ ಎಣ್ಣೆ ಒಳಗೆ? ಇಲ್ರಿ. ಅವಾಗ ಅದು ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ ರೀ. ಏನೂ ನೊರೆ ಕಾಣಕತ್ತಿಲ್ಲ ನೋಡ್ರಿ, ನಿಮ್ಗೆ ಕಾಣಕತ್ತೈತಲ್ರಿ? ನೀಟಾಗಿರುವಂಥ ಎಣ್ಣೆ ಈಗ ಕಾಣ್ತಿರ್ತೈತೆ ನಮ್ಗೆ. ಅವಾಗ ಎಲ್ಲಾನು ನೀವು ತಕ್ಕೊಂಬಿಡ್ರಿ. ಬಿಗಿನರ್ಸ್ಗೆ ಅರ್ಥ ಆಗಂಗಿಲ್ಲ ಅಂದ್ಕೊಂಡು ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡಕತ್ತೀನಿ ರೀ, ಬೇಜಾರಾಗಕ್ಕೆ ಹೋಗಬೇಡ್ರಿ. ಈಗೆಲ್ಲ ನೀರು ಎಣ್ಣೆಯಿಂದ ನಾನು ಹೊರಗೆ ತೆಗ್ದೇನಿ ರೀ. ಇದ್ರೊಳಗೆ ಎಣ್ಣೆನೇ ಹಿಡಿಯಂಗಿಲ್ಲ ರೀ. ಇದು ಎಣ್ಣೆ ಸೋದಾಕತ್ತೇನ್ರಿ ಕೆಳಗೆ, ಅಸಲು ಎಣ್ಣೆನೇ ಏನೂ ಬೀಳಾಕತ್ತಿಲ್ಲ ನೋಡ್ರಿ. ಎಣ್ಣೆ ಅಸಲು ಹಿಡಿಯಲ್ಲ ರೀ ಇವು. ನೋಡ್ರಿ, ನಮ್ಮ ಸಾಬೂದಾನಿ ಕೂಡ ಯಾವ ರೀತಿಯಾಗಿ ಕಾಣಕತ್ತಾವ ನೋಡ್ರಿ, ಮುತ್ತು ಮುತ್ತು ಕಣಂಗೆ ಕಾಣ್ತಾವ್ರಿ. ಈಗೆಲ್ಲ ನಾನು ರೆಡಿ ಮಾಡ್ಕೊಂಡ ಬಂದ್ರಿ. ಅಂದ್ರೆ ಈಗ ಒಂದು ಮೂರ್ನಾಲ್ಕು ಒಬ್ಬಿ ರೆಡಿ ಮಾಡ್ಕೊಂಡಿನ್ರೆ, ಇನ್ನೊಂದಿಷ್ಟು ಐತ್ರಿ, ಅದ್ರ ನಂತರ ಮಾಡ್ಕೋತೀನಿ ರೀ. ಇಷ್ಟು ಮಾಡ್ಕೊಂಡು ತೋರ್ಸ್ರೊಳಗೆ ಅಂದ್ರೆ ವಿಡಿಯೋ ಮಾಡಕ್ಕೆ ಲೆಂತ್ ಆಗ್ತೈತೆ ಅನ್ಕೊಂಡು ನಾ ಈಗ ಒಂದಿಷ್ಟು ಮಾಡ್ಕೊಳ್ಳೋದನ್ನು ತೋರ್ಸಕತ್ತೀನಿ ರೀ. ಪ್ರೆಸ್ ಮಾಡ್ತೀನಿ ನೋಡ್ರಿ. ನೋಡ್ರಿ, ತುಂಬ ಅಂದರೆ ತುಂಬ ಸರಿಯಾಗಿ ಬಂದಾವ್ರಿ. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನ್ನಿಸ್ತೈತ್ರಿ. ಇಲ್ಲ ನೋಡ್ರಿ, ಸೌಂಡ್ ಕೇಳ್ರಿ, ಕೇಳಿದ್ರದಿಲ್ಲ ಎಷ್ಟು ಗರ ಗರ ಅಂತೈತಂತೆ. ಇವಾಗ ಓಪನ್ ಮಾಡ್ತೀನಿ ನೋಡ್ರಿ. Wow, super. ಒಳಗೆ ನೋಡ್ರಿ, ಪೈಪ್ ಪೈಪ್ ಆದಂಗೆ ಆಗಿರ್ತೈತೆ ರೀ ನಮ್ಮದು, ಕೊಳವೆ ಆದಂಗೆ ಆಗಿರ್ತೈತೆ ರೀ, ದಪ್ಪನ ಕೊಳವೆ ಆಗಿರ್ತೈತೆ ರೀ. ತಿಂತೀನಿ ರೀ, ಸೌಂಡ್ ಕೇಳ್ರಿ. ಈಗ ಕೇಳಿದ್ರೆ ಹೌದಿಲ್ಲ ರೀ, ಎಷ್ಟು ಕ್ರಿಸ್ಪಿ ಐತೆ ಅಂತಂದು. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತೆ ರೀ, ಭಾಳ ರುಚಿ ಇರ್ತೈತಿ. ಇದನ್ನು ಟೀ ಟೈಮಿಗೆ ಮಾಡ್ಕೋಬೋದು, ಮತ್ತು ಬೆಳಿಗ್ಗೆ ಮಾಡ್ಕೋಬೋದು. ಬೆಳಿಗ್ಗೆ ತಿಂಡಿಗೆ ಮಾಡ್ಕೊಂಡೆ ಅಂದ್ರೆ ನಿಮ್ಮ ಇಷ್ಟ ಆಗಿರುವಂಥ ಚಟ್ನಿ ಜೊತೆಗೆ ಸರ್ವ್ ಮಾಡ್ಕೋಬೋದು. ಟೊಮೆಟೊ ಸಾಸ್ ಇಲ್ಲ ಕಾಯಿ ಚಟ್ನಿ, ಪೆನ್ನಟ್ ಚಟ್ನಿ, ನೀವು ಇಡ್ಲಿ ಚಟ್ನಿ ಮಾಡ್ಕೋತೀರಲ್ವ, ಆ ಚಟ್ನಿ ಕೂಡ ಮಾಡ್ಕೋಬೋದು, ಗ್ರೀನ್ ಚಟ್ನಿ. ಭಾಳ ಅಂದ್ರೆ ಎಲ್ಲ ನಮ್ಮ ವಡ ನೋಡ್ರಿ ಇಷ್ಟು ಕ್ರಿಸ್ಪಿಯಾಗಿರ್ತಾವೆ. ಇದನ್ನು ಕೂಡ ನಿಮಗೆ ಸೌಂಡ್ ಕೇಳ್ತಿದ್ದಕ್ಕೆ ತೋರಿಸಿದೆ ರೀ ನಾನು. ಈಗ ಇದನ್ನು ಕೂಡ ತಿಂದು ತೋರಿಸ್ತೀನಿ ನೋಡ್ರಿ. ತುಂಬ ಅಂದ್ರೆ ತುಂಬ ಕ್ರಿಸ್ಪಿಯಾಗಿರ್ತೈತಿ. ಸೌಂಡು ಕೇಳ್ರಿ. ವಾವ್, ಅದಕ್ಕಿಂತ ಕ್ರಿಸ್ಪಿ ಆಗೈತ್ರಿ ಇದು ನೋಡ್ರಿ. ತುಂಬ ಅಂದರೆ ತುಂಬ ಚೆನ್ನಾಗೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನಿಸ್ತೈತ್ರಿ. ನಾವು ತಿಂತಾ ಇದ್ರೆ ತಟ್ಟೆ ಖಾಲಿ ಆಗಿದ್ದೆ ಗೊತ್ತಾಗಲ್ಲ ರೀ. ಅರ್ಥ ಆಯ್ತಲ್ರಿ ಹೆಂಗೆ ಮಾಡಬೇಕು ಅನ್ನೋದು. ಒಂದ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಈಗ ನೋಡ್ರಿ, ದೋಸೆ ಮಾಡಿರ್ತೀವಿ, ಸ್ವಲ್ಪ ಹಿಟ್ಟು ಉಳ್ದಿರ್ತೈತ್ರಿ. ಅದು ಸ್ವಲ್ಪ ಐತಿ, ಇದು ಯಾರಿಗೆ ಆಗಂಗಿಲ್ಲ ಅಂದ್ಕೊಂಡು ಕೆಲವರು ಚೆಲ್ಲಿ ಬಿಡ್ತಾರೆ ರೀ. ಹಂಗೆ ಚೆಲ್ಲಿ ವೇಸ್ಟ್ ಮಾಡೋ ಬದಲು ಈ ರೀತಿಯಾಗಿ ನಾವು ಹೊಸ ಒಂದು ಸ್ನ್ಯಾಕ್ಸ್ ರೆಸಿಪಿ ಮಾಡಿದ್ವಿ ಅಂದ್ರೆ ಅದ್ಭುತವಾಗಿರುವಂಥ ರುಚಿ ಕೂಡ ನಾಲಿಗೆ ಕೊಟ್ಟಂಗೆ ಆಗ್ತೈತ್ರಿ, ಒಂದು ಹೊಸ ರೆಸಿಪಿ ಕೂಡ ರೆಡಿ ಆಗತ್ತೆ ರೀ. ಎಲ್ಲರಿಗೂ ಇಷ್ಟನೂ ಆಗತ್ತೆ ರೀ ಮತ್ತು ಆರೋಗ್ಯಕರವಾಗಿರುವಂಥದ್ದು, ಜಾಸ್ತಿ ಎಣ್ಣೆ ಹಿಡಿಯಲ್ಲ. ಟ್ರೈ ಮಾಡಿರಿ. Thanks for watching. Bye.